ಓಹೋ, ಏನು ಮಹೇಶಣ್ಣ, ಅಂಗಡಿ ಕಡೆಗೆ ಬರಕಿಲ್ವಲ್ಲಪ್ಪ? ಏನು ಸಾಮಾನು ತಗೊಳಕ್ಕೂ ಬರಕಿಲ್ಲ, ಏನಿಲ್ಲ, ಯಾಕೆ ನಮ್ಮ ಅಂಗಡಿಗೆ ಬರಬಾರ್ದು ಅಂತವಾ? ಹಂಗೆ ಕಣ ಅಂದಿ, ಮಾಮೂಲಿ ಅಲ್ಲಿ ಇಲ್ಲಿ ಹೋಯ್ತಾ ಇರ್ತೀನಲ್ಲ ಸಿಟಿ ಕಡೆಗೆ, ಅವು ಒಂದೇ ಸಲ ಸಾಮಾನು ತಂದ್ಬಿಡ್ತೀನಿ. ತಿಂಗ್ಳಿಗಾಗಷ್ಟ ಏನಾದ್ರು ಅರ್ಜೆಂಟು ಖಾಲಿ ಆದ್ರೆ ಮಾತ್ರ ಇಲ್ಲಿಗೆ ಬರ್ತಾರೆ ಅಷ್ಟೇ. ನಮ್ಮವ್ವ ಬರಕಿಲ್ವ ಅಂಗಡಿಗೆ? ಅದು ಏನೋ ಬರೋಕೆ ಇಲ್ಲಪ್ಪ. ಅದೇ ಸಾಮಾನು ತತ್ತೀನಲ್ಲ, ತರಕಾರಿ ಗಿರ್ಕಾರಿ ತಗೋಬೇಕಷ್ಟೇ. ತಿಂಗ್ಳಿಗಾಗಷ್ಟೇ ಎಲ್ಲ ತಂದು ಮಡಗ್ಬಿಡ್ತೀನಿ. ಹ್ಞೂ ಸರಿ ಸರಿ, ಆಯ್ತಾ ಊಟ? ಹ್ಞೂ ಆಯ್ತು ಕಣಣ್ಣ. ಏನು ಬೇಕು? ಅಯ್ಯೇ ಏನು ಬೇಡ, ಸುಮ್ಮನೆ ಹಂಗೆ ಬಂದೆ. ಏನು ಬೇಡ, ಏನಾರು ಬೇಕು ಅಂದ್ರೆ ನಮ್ಮವ್ವ ಬಂದು ತಕತದೆ. ಇಲ್ಲೇ ಹೋಯ್ತಾ ಇದ್ನಲ್ಲ, ಹಂಗೆ ಮಾತಾಡ್ಸದ ಅಂತ ಬಂದೆ. ಮೊಗೆ ಹೆಂಗಿದ್ದದ, ಚೆನ್ನಾಗಿದ್ದದ? ಬಾವಿಗೆ ಬಿದ್ಬಿಟ್ಟಿತ್ತಂತಲ್ಲಪ್ಪ. ಅಯ್ಯೋ ಉಂಕನಣ್ಣ, ಸದ್ಯ ದೇವ್ರ ದೊಡ್ಡನು ಏನೂ ಆಗಿಲ್ಲ ಮಗಿಗೆ, ಒಂಚೂರು ಏನೂ ಆಗಿಲ್ಲ. ಹೆಂಗೋ ದೇವ್ರ ಕಾಪಾಡೋನೆ. ಮಂಜಣ್ಣ, ಅದೇ ಗೋಪಾಲಣ್ಣ ಅವ್ರ ಮಂಜಣ್ಣ. ಹ್ಞೂ, ಅಣ್ಣ ಹೆಂಗೋ ಸದ್ಯಕ್ಕೆ ಅಲ್ಲೇ ಹೋಯ್ತಿದ್ನಂತೆ. ಆಗ ನೋಡ್ಬಿಟ್ಟು ಒಂದೇ ಹೊಸರಿಗೆ ಅವನೇ ಬಾವಿ ಒಳಗೆ ಇಳ್ದು ಎತ್ಕೊ ಬಂದ. ನೀರು ಜಾಸ್ತಿ ಕುಡ್ದಿತ್ತಿಲ್ವಂತೆ, ಇಲ್ಲಾಂದ್ರೆ ಕಷ್ಟ ಆಗ್ಬಿಡೋದು. ಅಲ್ಲೇ ಹೊಸಿ ನೀರು ಕಕ್ಸದ್ನಂತೆ, ಏನೂ ಆಗಿತ್ತಿಲ್ಲ ಸದ್ಯಕ್ಕೆ. ಹೆಂಗೋ ಬಿಡಪ್ಪ, ಏನೂ ಆಗಿಲ್ವಲ್ಲ. ಹ್ಞೂ ಅಣ್ಣ, ಹಿಂಗೆ ಕೇಳ್ತೀನಂತ ತಪ್ಪು ತಿಳ್ಕೊಬೇಡಪ್ಪ. ಎರಡನೇ ಮದುವೆ ಆಗಿದ್ದಿ, ನಿಮ್ಮ ಹೆಂಗ್ಸ್ರು ಮಗ ಚೆನ್ನಾಗಿ ನೋಡ್ಕೊಂಡಾರ? ಹ್ಞೂ ಕಣಣ್ಣ, ಪಾಪ ಎಷ್ಟು ಒಳ್ಳೆಯವಳು ಗೊತ್ತಾ, ಅವಳ ಹೊಟ್ಟೆಲ್ಲ ಹುಟ್ಟದಂಗೆ ನೋಡ್ಕೊತಾಳೆ, ಅದ್ರ ಬಗ್ಗೆ ಏನು ಮಾತಿಲ್ಲ. ಕೇಳ್ದೆ ಬೇಜಾರು ಮಾಡ್ಕೋಬೇಡ. ಆದ್ರೂ ಇರ್ಲಿ, ನೀನು ಹಸಿ ಮಗಿನ ಕಡೆಗೆ ಗಮನ ಕೊಡು, ಮಗಿನ ಚೆನ್ನಾಗಿ ನೋಡ್ಕೊ, ಚೆನ್ನಾಗಿ ವಿಚಾರಿಸು. ಹೆಣ್ಮಗ ಬೇರೆ, ಜೋಪಾನಾಗಿ ನೋಡ್ಕೊಳ್ಳಿ. ಎಷ್ಟೇ ಆದ್ರೂ ಎತ್ತುತ್ತಾ ಎತ್ತುತ್ತಾಯಿನೇ ಚಿಕ್ಕಮ್ಮ ಚಿಕ್ಕಮ್ಮನೇ ಅಲ್ವಾ? ಇದೇನಣ್ಣ ಹಿಂಗಂತಿದೀಯ, ಹಂಗೆಲ್ಲ ಮಾತಾಡ್ಬೇಡ, ಎಲ್ರಂಗಲ್ಲ ಅವರು. ಹೆಂಗೋಪ್ಪ ಅದನ್ನೇ ಅಲ್ವಾ ನಾವು ಕೇಳೋದು, ಮಗಿ ನಾನು ಚೆನ್ನಾಗಿ ನೋಡ್ಕೊಳ್ಳಿ. ಹ್ಞೂ ಹ್ಞೂ. ಏನಣ್ಣ ಯಾವಾಗಲೂ ರಸ್ ಇರ್ತಿತ್ತು, ಜನನೇ ಇಲ್ಲ ಇವತ್ತು. ಮಧ್ಯಾಹ್ನದೊತ್ತು ಯಾವಾಗ್ಲೂ ಹಂಗೆಲ್ಲಪ್ಪ. ಮಧ್ಯಾಹ್ನದೊತ್ತು ಆದ್ರೂ ಆ ಪಾರ್ಟಿ ರಸ್ ಇರ್ತಿತ್ತಲ್ಲ. ಏ ಮಾಮೂಲಿ ಹಿಂಗೆ, ಬೆಳಿಗ್ಗೆ ಸಂಜೆ ಹೊತ್ತು ಅಷ್ಟೇ, ಮಧ್ಯಾಹ್ನದೊತ್ತು ಅಷ್ಟಕ್ಕಷ್ಟೇ ಬಿಸಿಲಲ್ವಾ. ವ್ಯಾಪಾರ ನಡೀತದಲ್ಲ ಚೆನ್ನಾಗಿ? ಹ್ಞೂ ಆಯ್ತದೆ. ನಿನ್ನ ಮಗ ನಿಂತ್ಕೊತಿದ್ನಲ್ಲ, ಅವನು ಸಂಜೆ ಹೊತ್ತು ನಿಂತ್ಕೊತಾನೆ, ಕಾಲೇಜ್ಗೆ ಹೋಯ್ತಾನೆ. ಅವನು ಚೆನ್ನಾಗಿ ವ್ಯಾಪಾರ ಮಾಡ್ತಾನೆ. ಹ್ಞೂ ಮಾಡ್ತಾನೆ. ಅಯ್ಯೋ ನೆನ್ನೆ ಏನಾಯ್ತು ಗೊತ್ತಪ್ಪ, ನಿಮ್ಮ ಬಾವ ಇಲ್ವಪ್ಪ, ನಿಮ್ಮ ಅಕ್ಕನ ಗಂಡ ಬೈರಾ? ಅಯ್ಯ ಅವನು ಯಾವ ಸೀಮೆ ಬಾವ ಬಾ, ನನ್ನ ಬಾವ ಅಂತ ಅನ್ಕೊಂಡೆ ಇಲ್ಲ. ನನ್ಗೆ ಯಾವ ಅಕ್ಕನೂ ಇಲ್ಲ ಬಾವನೂ ಇಲ್ಲ. ಯಾಕಪ್ಪ ಹಂಗಂದಿ? ಎಷ್ಟೇ ಆದ್ರೂ ಸಂಬಂಧ ಬಿಟ್ಟೋದದ? ಯಾರಿಗೆ ಬೇಕಾ ಸಂಬಂಧ ಬಣ್ಣ, ಏನು ಮಾನ ಮರ್ಯಾದೆ ಇಲ್ದಿರೋ ಜನ ಅವರು. <laughs> ಏನೇ ಏನಾಯ್ತು ಗೊತ್ತಾ, ನಿನ್ನೆ ಒಂದು 300 ರೂಪಾಯಿ ಗಂಟೆ ಸಾಮಾನು ತಕೊಂಡವನೆ. ಆ ರಸ್ಸು ಸಂಧೆ ಹೊತ್ತೆಯ ಪಾಟಿ ರಸ್ಸಿತ್ತು, ನನ್ನ ಮಗನೇ ಎಲ್ಲನೂ ಕಟ್ಕೊಟ್ಟವನೆ. ಆ ಸ್ವಾಮಿ ಸಾಮಾನೆಲ್ಲ ಎತ್ಕೊಂಡು ದುಡ್ಡು ಕೊಡ್ದೆ ಹೊಂಟೋಗರ. ಅಯ್ಯೋ ಹಂಗೆ ಕಣಣ್ಣ, ಹಂಗೆ ಅವು. ಥೂ, ನನ್ನ ಬಾವ ನಮ್ಮ ಅಕ್ಕ ಅಂತ ತಿಳ್ಕೊಳಕ್ಕೆ ನಾಚಿಕೆ ಆಯ್ತದ ನನಗೆ. ಹೆಂಗಾರು ಮಾಡ್ಕೊಳ್ಳಾಕು ನನ್ಗೆ ಏನು ಹೇಳಿ, ಅವ್ರಿಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಏನಾರು ಮಾಡ್ಕೊ ಸಾಯ್ಲಾಕು ದರ್ದದವು, ಏನು ಮಾನ ಮರ್ಯಾದೆ ಇದ್ದದ ಅವಕ್ಕೆ. ನಾನು ಹಂಗುವೆ ದುಡ್ಡು ಕೊಟ್ಟಿರ್ಬೋದು, ಸುಮ್ಮನೆ ಹೊಂಟೋದನ ಇರ್ತಾನೆ ಅನ್ಕೊಂಡು ಹಂಗೂ ಸುಮಾರು ಯೋಚನೆ ಮಾಡಿದೆ. ಆಮೇಲೆ CC camera ಮಡಗಿದ್ನಲ್ಲಪ್ಪ, ಅದ್ರಲ್ಲಿ ನೋಡಿದೆ, ಕಾಸೇ ಕೊಟ್ಟಿಲ್ಲ, ಹಂಗೆ ಹೊಂಟೋಗಂತ ತಕೊಂಡು. ನನಗೂ ಆಪತ್ತು ಅವ್ರ ಮನೆ ತಕೆ ಹೋದೆ. ಮನೆ ತಕ ಹೋಗಿ ಚೆನ್ನಾಗಿ ಬೋದ್ಬಿಟ್ಟು ಕಿತ್ಕೊ ಬಂದೆ ಸಾಮಾನ. ನಾಚಿಕೆ ಹಾಕಿಲ್ವಣ ನೀನೇ ಹೇಳು, ನಾಚಿಕೆ ಹಾಕಿವ ಜನ್ಮಕ್ಕೆ ಹಂಗೆ ಮನೆ ತಕ ಹೋಗಿ ಸಾಮಾನು ಕಿತ್ಕೊ ಬಂದ್ರೆ ಅವ್ನಿದ್ರೇನು ಸತ್ರೇನು ಏನು ಮಾಡಕ್ಕಿದ್ದಾನು? ಅಯ್ಯೋ ಕಾಣೆ ಕಣಪ್ಪ, ನನಗೂ ಆಪತ್ತಿತ್ತು. ಹಿಂದೆ ಮುಂದೆ ನೋಡಿಲ್ಲ, ಯಾರ್ಯಾರೆ ಅಂತ ನೋಡಿಲ್ಲ, ಮನವಳಿಕೆ ಹೋಗ್ಬಿಟ್ಟು ಚೆನ್ನಾಗಿ ಬೋದ್ಬಿಟ್ಟು ಕಿತ್ಕೊ ಬಂದೆ ಸಾಮಾನ. ಇನ್ನೊಂದ್ಸತಿ ನಮ್ಮ ಅಂಗಡಿ ಕಡಿಕೆ ಆಲ್ಗಿಲ್ ಮಡ್ಗಿ ಅನ್ಬಿಟ್ಟು. ಹಂಗಾದ್ರೆ ಹೆಂಗಪ್ಪ, ಅಯ್ಯೋ ಬಡ್ಡಿತಾವ ಹಂಗೆ ಕಣೋ, ಅದಕ್ಕೆ ತಾನೇ ಅವ್ರನ್ನ ದೂರ ಇಟ್ಟಿರೋದು. ನನಗೂ ಅವ್ರಿಗೂ ಯಾವ ಸಂಬಂಧನೂ ಇಲ್ಲ ಅನ್ನಂಗಿವ್ನಿ. ಏನಾರು ಮಾಡ್ಕೊ ಸಾಯ್ಲಾಕು. ನೀನ್ ನೋಡಿದ್ರೆ ಹಿಂಗಿದ್ದಿ, ನಿಮ್ ಭಾವ ನೋಡಿದ್ರೆ ಹಂಗೆ. ಉಣ್ಣಕ್ ತಿನ್ನಕ್ಕೂ ಇಲ್ವಂತೆ ಕಣಪ್ಪ ಅವ್ರಿಗೆ. ಆಮೇಲೆ ಇಸ್ಪಿಟ್ಟುಚ್ಚು ಇಸ್ಪಿಟುಚ್ಚು, ಯಾವಾಗ್ಲೂ ಬರೀ ಇಸ್ಪಿಡ್ತವೇ ಇದ್ದಾನಂತೆ. ಬರೀ ಜೂಜಾಡೋದು ಜೂಜಾಡೋದು ಇದೇ ಕೆಲಸ. ಹಂಗೆ ಯಾವ ಕೆಲ್ಸಕ್ಕೂ ಹೋಯ್ಕಿಲ್ಲ, ಕ್ಯಾಮ್ಯಾಗ ಹೋಯ್ಕಿಲ್ಲ. ಬಾಯ್ಲಿ ಇಟ್ಟಾಕ ಅದೇ ತಾನೇ, ಇನ್ನೇನ್ ಮಾಡಿಸ್ತಾನ ಅವನು? ಅವ್ನ ಜನ್ಮಕ್ ಬೆಂಕಿ ಹಾಕ. ಹಂಗಾದ್ರೆ ಹೆಂಗ್ ಸಾಕದು ಹೆಂಡತಿ ಮಕ್ಕಳನ್ನ? ಅಲ್ಲ, ಅಕ್ಕಪಕ್ಕದವ್ರು ಹೇಳ್ತಿದ್ರು, ಏನ್ ಯಾವಾಗ್ಲೂ ಕಚ್ಚಾಡ್ತಿರ್ತವೆ, ಕೆಲ್ಸಕ್ಕೆ ಹೋಯ್ಕಿಲ್ಲ, ಬರೀ ಇಸ್ಪಿಟಾಡೋದು ಇಸ್ಪಿಟಾಡೋದು, ಎಲ್ಲ ಕಡೆನೂ ಸಾಲ ಮಾಡ್ಕೊಂಡು ಸಾಲ ಮಾಡ್ಕೊಂಡು ಬರೀ ಇಸ್ಪಿಟಾಡ್ತಿದಾನಂತೆ, ಎಲ್ಲಾನು ಕಳೀತಿದ್ದಾನಂತೆ. ಏನ್ ಕೋಟಿ ಕೋಟಿ ಮಡ್ಗವನೆಲ್ಲ ಅದಕ್ಕೆಯ ಹಾಸ್ಪಿಟಲ್ ಕಳಿಯಕ್ ನಿಂತಿದ್ದಾನ. ಥೂ, ಅವ್ನ ಮಕ ನೋಡಕ್ಕೆ ಅವ್ನ ಹೆಸರು ಕೇಳಕ್ಕೆ ನನ್ಗೆ ಅಸಹ್ಯ. ಹಂಗೆ ಬಿದ್ದಿರ್ಲಿ ದೂರ. ಅವ್ನ ಹೆಂಡತಿ ಮಕ್ಕಳನ್ನ ಹಸ್ಕೊಂಡಾರು ಇರ್ಸ್ಲಿ, ಹೊಟ್ಟೆ ತುಂಬ ಉಣ್ಸಾರು ಮನಸ್ಲಿ. ನನಗೆ ಅಕ್ಕ ಅನ್ನೋ ಕರುಣೆನೂ ಇಲ್ಲ, ಏನೂ ಇಲ್ಲ. ಯಾವತ್ ನಮ್ಮ ಮಾತು ಕೇಳ್ದಾನೆ ಓದ್ಲು ಅವತ್ತೇ ಮುಗೀತು ಕಣಣ್ಣ. ಗೊತ್ತು ಬಿಡಪ್ಪ, ಅಷ್ಟು ವರ್ಷದಿಂದ ನೀನು ಹೆಂಗಿದ್ದಿ ಅಂತ. ಆದ್ರೂ ಗಂಡ್ಸಂಗ್ ಕಲ್ಸ್ಕೊಬಾರ್ದು ಕಣಪ್ಪ, ಮನೆ ಉದ್ಧಾರ ಆದವ. ನಿಮ್ಮ ಅಕ್ಕನಾರೇ ಬೂದಿ ಗೀದಿ ಕೆಲ್ಸಕ್ಕೆ ಕಳ್ಸದ ಅನ್ನಕ್ಕಿಲ್ಲ. ಅವಳು ಹಂಗೆ ಕಣ್ ಬಾ, ಅವಳೇನ್ ಸಾಮಾನ್ಯದೊಳ? ಗಂಡನ್ ಕಡಿಕೆಯ, ಅವ್ನು ಏನ್ ಮಾಡಿದ್ರು ಗಂಡನ್ ಕಡಿಕೆಯ. ಹೆಂಗೋ ಮಾಡ್ಕೊಳ್ಳಿ ಯಾಕಣ, ನನ್ಗೆ ಯಾಕೆ? ಹಾ, ಕತೆ ಕರ್ಮ. ನನ್ಗೆ ಗೊಸಿ ಕೋಪತ್ನಿಲ್ಲ ನೋಡಿದ್ರೆ ಹೊಟ್ಟೆನೂ ಉರಿತದೆ. ತಗ್ ದಡ್ಡಕ್ ದಡ್ಡನೂ ಅಲ್ಲ, ಜಾಣಕ್ ಜಾಣನೂ ಅಲ್ಲ, ಹಂಗ ಆಡ್ತಾನೆ. ಕಾಸು ಕೊಡ್ತಾನೆ ಹೋಗಿರೋದಲ್ದನೆಯ, ನಾನು ಕಾಸು ಕೊಟ್ಟಿನಿ, ನೀವು ಚಿಲ್ಲರೆ ಕೊಟ್ಟಲ್ಲ ಅಂತಾನೆ. ಕ್ಯಾಮ್ರಾ ಇರೋದು ಗೊತ್ತಿಲ್ಲ ಅವನಿಗೆ. ಆಮೇಲೆ ಬಾಯಿಗೆ ಬಂದಂಗೆ ಉಗ್ದೆ. ಆಮೇಲೆ ಇಲ್ಲ ಸಾಲ ತಕ ಬಂದೆ ಅಂತ ಏನೇನೋ ಕತೆ ಕಟ್ತಾನೆ. ಯಾರನ್ನ ಕೇಳ್ಬಿಟ್ಟು ತಂದಿದ್ದಿ ಅನ್ಬಿಟ್ಟು ಉಗ್ದೀನಿ. ಥೂ, ಮರ್ಯಾದೆಗಿದ್ದಾರ ಅವರು ಬಾ. ಓ ಕತೆ ಕರ್ಮ. ಒಂದು ಮನೆ ನಾರು ಅಚ್ಚುಕಟ್ಟಾಗಿ ಮಾಡ್ಕೋಬೇಡ್ವಾ? ಅವ್ರ ತಾತ ಮುತ್ತಾತ ಕಟ್ಟಿರೋ ಮನೆ ಅದು, ಹಳೆ ಮನೆ. ಮನೆನ ಯಾರು ಯಾರು ಮಾಡ್ಕೊಳ್ಳೋದು ಅನ್ನಕ್ಕಿಲ್ಲ. ಬರೀ ಇಸ್ಪಿಟಲ್ಲೇ ಜೀವನ ಕಳೀತವೆ. ಕೆಲ್ಸಕ್ಕೆ ಹೋಗಿ ದುಡಿಬೇಕು ಕಷ್ಟಪಟ್ಟು. ಯಾಕೆ ಅಂಗಡಿಲೆಲ್ಲ ಕಳ್ತನ ಮಾಡಬೇಕು? ಅದು ಕ್ಯಾಮ್ರಾ ಮಡಗಿದ್ಕೆ ಸರಿ ಹೋಯ್ತು. ಕ್ಯಾಮ್ರಾ ಹಾಕ್ಸಕ್ಕೂ ಮುಂಚೆ ಅದು ಎಷ್ಟೆಷ್ಟು ಕದ್ದಿದ್ದಾನೋ ಯಾರಿಗ್ ಗೊತ್ತು. ಕ್ಯಾಮ್ರಾ ಇರೋದಕ್ಕೆ ಸಿಗಾಕಂಡ ಅಂತ್ರಿ ನನ್ನ ಮಗ. ಇನ್ನೊಂದ್ ಕಡೆ ಈ ಕಡೆಗೆ ಬರ್ಲಿ, ಅವ್ನಿಗೆ ಮಾಡ್ತೀನಿ. ಓ, ಏನಾರು ಮಾಡ್ಕೊಳ್ಳ ಕಣ, ನನ್ಗೆ ಯಾಕೆ ಗುಣ ಸುಟ್ರು ಹೋಯ್ಕಿಲ್ಲ ಅವ್ರಿಗೆ. ಅವ್ರಿಗೂ ನನಗೂ ಯಾವ ಸಂಬಂಧನೂ ಇಲ್ಲ. ನನಗೆ ಏನು ಹೇಳ್ಬೇಡ ಕಣಣ್ಣ, ಅವ್ರ ಬಗ್ಗೆ ಏನು ಹೇಳ್ಬೇಡ ನನಗೆ. ಅವ್ರು ಯಾರು ಅಂತಾನೆ ನನಗೆ ಗೊತ್ತಿಲ್ಲ. ಅಯ್ಯೋ ಬಪ್ಪ, ಆಯ್ತು ಬಾ, ಹೋಯ್ತೀನಿ ಬಿಡೋಣ, ಸಿ ಕೆಲಸ ಅದೇ. ಅದೆಂತ ಬುದ್ಧಿ ಕಲ್ತಿದ್ದಾನೆ ಅವ್ರ ಬಾವ.
ಯಾಕೆ ಹಿಂಗೆ ತುಳಸಿ ಗಿಡ ಒಣಗೋಯ್ತದ್ದು? ಯಾರು ಮುಟ್ಟಿದ್ರು ಕಣ್ಣಲ್ಲ, ಚೆನ್ನಾಗಿತ್ತು, ಹಿಂಗಾಗೋಯ್ತಲ್ಲ. ರೋಜಾ, ಹ್ಞೂ ಹೇಳಿ ಅಮ್ಮ. ಮಗ ಹೋಯ್ತಾ ಸಿಸರ್ಗೆ? ಹ್ಞೂ ಬಿಟ್ಬಿಟ್ಟು ಬಂದೆ. 4 ಗಂಟೆ ಗಂಟೆ ಅಲ್ಲೇ ಇದ್ದಾಳಂತೆ, ನಾನೇ ಬರ್ತೀನಿ ಬಿಡು ಅಂತ ಅಂದ್ಲು. ಹ್ಞೂ ಕೂತ್ಕೊಳ್ಳಿ ಸುಮ್ಮನಿರು. ಪಾಪನಾಗ ಹೋಗಿ ಕರ್ಕೊ ಬಂದ್ಬಿಡು ನೀನೇ, ನಾನಿದ್ರೆ ನಾನೇ ಕರ್ಕೊ ಬರ್ತೀನಿ. ಹ್ಞೂ ಆಯ್ತಮ್ಮ. ಅಡುಗೆ ಆಯ್ತವ? ಥರದ್ದು ಆಸೆ ಅಂತ ಸರಿಯಾಗಿ ತಿನ್ನಕ್ಕೆ ಆಗ್ನಿಲ್ಲ, ಸುಸ್ತಾಯ್ತದೆ. ಒಂಚೂರು ಮುದ್ದೆ ಮಾಡ್ಕೊಟ್ಬಿಡವ. ಹೆಸ್ರೇನು ಮಾಡ್ತಾಯಿದ್ದಿ? ಹ್ಞೂ ಗಂಟೆ ಸೊಪ್ಪು ಸಾರು ಮಾಡ್ತಿದ್ದೆ ಅಮ್ಮ, ಮೊಟ್ಟೆ ಹಾಕಿ. ಮೊಟ್ಟೆ ಸಾರು ನಂಗೆ. ಹ್ಞೂ ಚೆನ್ನಾಗಿರ್ತದೆ, ಮುದ್ದೆ ಉಯ್ ಕೊಟ್ಬಿಡವ. ಆಯ್ತು, ಎಲ್ರಿಗೂ ಮುದ್ದೆ ಮಾಡ್ತೀನಿ. ಮಾಡೋಗವ ಬೇಗ. ಹ್ಞೂ ಆಗೋಯ್ತು, ನನ್ನ ಕಾಲು ಗಂಟೆ ಏರಿ ಆಯ್ತದೆ. ಸರಿ ಸರಿ, ಅದಕ್ಕೆ ಕರ್ದೆ ಬಿರ್ನು ಮಾಡು ಅಂತ. ಹ್ಞೂ ಮಾಡೋಗಾಯ್ತು. ಛೌ ಛೌ, ಯಾರ ಮನೆ ಕೋಳಿಯೋ ಕಾಣಲ್ಲ ಇವು. ಆಳಿಂಡಿ ಇಲ್ಲಿಗೆ ಬರ್ತಾವ ಉಣ್ಸ್ಕೊಳಕ್ಕೆ. ಛೌ. ಓ ಮಗ ಬಂದ?
ನಾನೇ ಹೋಗಿದ್ದಾನವ ಇಲ್ಲೇ ಅವನಿ.
ಓ ಸಿಟಿಗೆ ಹೋಯ್ತೀನಂದೆ, ಅದೇನೋ ತರ್ಬೇಕಂತ.
ಏನೂ ಇಲ್ಲ, ಇಲ್ಲೇ ಭತ್ತದ ಮಿಷಿನ್ ರೆಡಿ ಮಾಡಿಸ್ಬೇಕಲ್ಲ, ಇನ್ನೇನು ಶುರು ಆಯ್ತದಲ್ಲ, ಅದಕ್ಕೆ ರೆಡಿ ಮಾಡಿಸ್ತಿದ್ದೆ ಡ್ರೈವರ್ ಕರೆದಿ.
ಓ ಸರಿ ಸರಿ, ಊಟ ಮಾಡ್ದಾ?
ಮಾಡಬೇಕು.
ಯಾಕ್ಲ ಕೋಪಾಗಿದ್ಯಲ್ಲ?
ಯಾಕೋ ಇಲ್ಲ.
ಏನಾಯ್ತು ಹೇಳು.
ಏನು ಹೇಳನೆ, ನಳಿ ಮೈನಿಂದ ನಾನು ತಲೆ ತಗ್ಸಂಗಾಯ್ತು.
ಯಾವ ಅಳಿಮಯ್ಯ?
ಇನ್ಯಾರು, ನಿನ್ನ ಮಗಳು ಗಂಡ.
ಓ ಏನಪ್ಪ ಇವತ್ತು ನಿನ್ ಮಗಳೇ ಇಲ್ಲ ಅನ್ಕೊಬಿಡು ಅಂತಿದ್ದೆ, ಇವತ್ತು ನಿನ್ ಮಗಳು ಗಂಡ ಅಂತಿದಿ?
ಥೂ, ಎಂತ ಜನವ ಅವರು. ಆಸ್ತಿ ಬದ್ಕಟ್ಟ ಮಾಡಿ ಮಡ್ಗಂಗಿಲ್ಲ, ಅವ್ನ ಮನೆ ಕಟ್ಟಂಗಿಲ್ಲ, ಏನಿಲ್ಲ. ಬರೀ ತಿನ್ನಕ್ ಉಣ್ಣಕ್ ಮಾಡ್ಕೊಳಕ್ ಅಂತ ಎಂಥ ಜನ್ಮ ಇರ್ಬೇಕು ಅವ್ರದ್ದು. ತಿನ್ನಕ್ ಉಣ್ಣಕ್ ಗೇದ್ ಮಾಡ್ಕೊಳಕ್ ಆಯ್ಕಿಲ್ಲ. ಅಂಗಡಿಲಿ ಸಾಮಾನು ಕದ್ಕೋಗಿದ್ದಂತೆ ದುಡ್ಡು ಕೊಡ್ದಾನೆ.
ಏನ ನಿನ್ಗೆಲ್ಲ ಹೇಳ್ದರು?
ಯಾರು ಹೇಳರು? ಅಂಗಡಿ ಅಣ್ಣನೇ ಹೇಳ್ತು. ಅಣ್ಣ ಹೇಳ್ತಿದ್ರೆ ನನಗೆ ಹುಸಿ ನಾಚಿಕೆ ಆಗ್ತಿತ್ತಿಲ್ಲ. ಪಾಪನೂ ಹತ್ತದು, ನಾಚಿಕೆನೂ ಆಗೋದು. ನಿಮ್ಮ ಬಾವ ಹಿಂಗೆ ಮಾಡ್ದ್ನಲ್ಲ ಅಂತ ಹೇಳ್ತಿದ್ರೆ. ಹಂಗು ನನಗೆ ಯಾವ ಭಾವನೂ ಇಲ್ಲ ಏನಿಲ್ಲ ಅಂದ್ಬಿಟ್ಟು ಬಂದೆ. ಅವ್ನು ನಿಮ್ಮ ಬಾವ ನಿಮ್ಮ ಬಾವ ಅಂತ ಹುಸಿ ಕೋಪ ಹತ್ತುತ್ತಿಲ್ಲ. ಹೆಂಡ್ತಿ ಮಕ್ಳಿಗೆ ತಂದಾಕಾಯ್ಕಿಲ್ಲ ಅವ್ನು ಯೋಗ್ಯತೆಗೆ. ಜಂಬ ಹೊಡಿತಾನೆ. ಕದ್ಕ ಹೋಗೋನೆಲ್ಲ ಅಂಗಡಿಲಿ ಅಂದ್ರೆ ಎಂತವ್ನು ಇರ್ಬೇಕು ಅವನು. ಅಣ್ಣ ಕ್ಯಾಮ್ರಾದಲ್ಲಿ ನೋಡ್ಬಿಟ್ಟು ಮನೆ ತಕ್ಕೆ ಹೋಗಿ ಚೆನ್ನಾಗಿ ಹೋಗಿದ್ಬಿಟ್ಟು ಸಾಮಾನು ಕಿತ್ಕೊ ಬಂದಂತೆ. ಅದು ಒಂದು ಜನ್ಮವವ, ಒಂದು ಜನ್ಮಕ್ಕೆ ನನ್ನ ಹಳೆ ಎಕ್ಕಡ ಒಡೆಯ. ಥೂ, ಇವರೆಲ್ಲ ಇರ್ದಾರಿಂದ ಅರೆ ಮೇಲೆ ಮಕ್ಕ ಹೊತ್ಕೊಂಡು ನನಗೆ ಒಂದು ಕಣ್ಗ ನಾಚಿಕೆ ಆಗೋಯ್ತು ನಿಮ್ಮ ಬಾವ ಹಿಂಗೆ ಮಾಡ್ದ ಅಂದಿದ್ಕೆ.
ಅಯ್ಯೋ ಬಿಡಪ್ಪ, ಹೆಂಗಾರು ಮಾಡ್ಕೊಳ್ಳಂತೆ ನಮ್ಗೇನು.
ಅಂಗಡಿ ತಕ ಹೋಯ್ತಿತ್ತಿಲ್ಲ, ಸುಮ್ಮನೆ ಹೋದೆ. ಯಾಕಾರು ಹೋದ್ನೋ ಅನ್ನಿಸ್ಬಿಡ್ತು ನನಗೀಗ. ಏನು ಮರ್ಯಾದೆಗೆ ಇರಂಗಿಲ್ಲ ನಾವು. ಕರ್ಮ, ಇನ್ನೂ ಏನೇನು ಕೇಳಬೇಕು. ಇಷ್ಟು ವರ್ಷ ಆದರೂ ಬುದ್ಧಿ ಕಲಿನಿಲ್ಲ ಅವರು.
ಆಳ್ಗರಿ ಮುಂಡೆ ಮಗ ಏನಿಂತ ಬುದ್ಧಿ ಕಲ್ತಾನೆ. ಆದ್ರೂ ಮಹೇಶ ಅವನ ಬಗ್ಗೆ ಇಷ್ಟು ತಲೆ ಕೆಡ್ಸ್ಕೊತಿಲ್ವಲ್ಲ. ಅವ್ರು ಯಾರು ನಂಗೆ ಗೊತ್ತೇ ಇಲ್ಲ, ಏನು ಹೇಳ್ಬೇಡಿ ನಾನು. ಅವನ ಬಗ್ಗೆ ಇಷ್ಟೆಲ್ಲ ಕೇಳ್ಕೊ ಬಂದಾನಲ್ಲ. ಅಯ್ಯೋ ಅದೇನಾರು ಆಗ್ಲಿ, ಇವ್ನು ಇಂಥ ಕೆಲಸ ಮಾಡೋನಲ್ಲಪ್ಪ. ನಾನೆಲ್ಲ ನಾನು ಏನೋ ತಂದ್ಕೊಂಡಿಲ್ಲ ಅಂದ್ರೆ ಕೆಲ್ಸ ಗಿಲ್ಸಕ್ಕೆ ಹೋಯ್ತಾನೆ, ಒಂಚೂರಾರು ಜವಾಬ್ದಾರಿ ಬರ್ತದೆ ಅಂದ್ರೆ ಇವ್ನ್ ಕದ್ಕೊ ತಿನ್ನಕ್ ನಿಂತವನೆಲ್ಲ. ಥೂ, ಒಂದ್ ಜನ್ಮಕ್ ಬೆಂಕಿ ಹಾಕ. ಅದೇನು ಅಂತ ಇಷ್ಟಪಟ್ಲ ಅವನ್ನ. ಅವಳ ಮಕ ನೋಡ್ಕೊಂಡ ಮಗಿನ ಮಕ ನೋಡ್ಕೊಂಡ್ ತಂದ್ಕೊಡ್ತಿದೆ. ಅವಳಾರುವೆ ಉಗ್ದಿ ಕೆಲ್ಸಕ್ಕೆ ಕಳಿಸ್ತಾನೆಯ, ಕುಣಿಸ್ಕೊಂಡಿದ್ದಾಳೇನೋ ಕದ್ಕಬಪ್ಪ ಅಲ್ಲಿ ಇಲ್ಲಿ ಅಂತ. ಅನ್ಭವಿಸ್ಲಿ ಬಾ, ಏನಾರು ಮಾಡ್ಕೊಳ್ಳಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.